ಯೋಚನೆ ಮಾಡುವಂಥದ್ದು ಏನಿಲ್ಲ. ಆದರೆ ಆಗಲಿ ಆಗಲಿಲ್ಲ ಅಂದ್ರೆ ನಾವು ಅತ್ಲ ಆಸೆನೇ ಬಿಟ್ಬಿಡ್ತೀವಿ.
ನಮಸ್ಕಾರ ಎಲ್ರಿಗೂ. ನಾನಿವತ್ತು ನಿಮ್ಮನ್ನು ಒಂದು ಅದ್ಭುತವಾದಂಥ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ನಮ್ಮ ಪಯಣವನ್ನು ಮದ್ದೂರು ಪಟ್ಟಣದಿಂದ ಶುರು ಮಾಡಿದ್ದೀವಿ. ಮದ್ದೂರು ಹಲಗೂರು ಮಾರ್ಗವಾಗಿ ಸಿಗ್ತಕ್ಕಂಥ ಈ ಒಂದು ಊರಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೌದು, ನಿಮ್ಮೆಲ್ಲ ಗೆಸ್ ಕರೆಕ್ಟ್ ಆಗಿದೆ. ಸದ್ಯಕ್ಕೆ ನಾನು ಭೀಮನಕೆರೆ ಗ್ರಾಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಭೀಮನಕೆರೆ ಗ್ರಾಮದಲ್ಲಿ ಏನಪ್ಪ ಅಂತ ವಿಶೇಷತೆ ಅಂತ ನೀವು ಕೇಳ್ಬೋದು. ಭೀಮನಕೆರೆ ಗ್ರಾಮಕ್ಕೆ ಹೊಂದಿಕೊಂಡಂತೆ ಇರ್ತಕ್ಕಂಥ ಈ ಒಂದು ಸ್ಥಳದ ವಿಶೇಷತೆಯನ್ನು ಹೇಳೋದಕ್ಕಿಂತ ಮುಂಚೆ ಭೀಮನಕೆರೆ ಗ್ರಾಮದಲ್ಲಿರ್ತಕ್ಕಂಥ ವಿಶೇಷಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಾನು ಕೇಳ್ಪಟ್ಟ ಹಾಗೆ ಭೀಮನಕೆರೆ ಗ್ರಾಮದಲ್ಲಿ ಜಾನಪದ ಕಲಾವಿದರು ಅಂತ ಏನು ಹೇಳ್ತಾರೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸ ಮಾಡ್ತಾರೆ. ಇನ್ನು ಅದೇ ರೀತಿ ಕೃಷಿಕರು ಈ ಒಂದು ಗ್ರಾಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸ ಮಾಡ್ತಾರೆ. ಹಾಗೆ ನಮ್ಮ ದೇಶೀಯ ತಳಿ ಹಳ್ಳಿಕಾರ ಹಸುಗಳು ಸಹ ಈ ಒಂದು ಊರಿನಲ್ಲಿ ಅತಿ ಹೆಚ್ಚಾಗಿ ಇದೆ.
ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನಲ್ಲಿರ್ತಕ್ಕಂಥ ಭೀಮನಕೆರೆ ಗ್ರಾಮಕ್ಕೆ ಬಂದಿದ್ದೀವಿ. ಸೊ ಭೀಮನಕೆರೆ ಗ್ರಾಮಕ್ಕೆ ಹೊಂದಿಕೊಂಡಂತೆ ಇರ್ತಕ್ಕಂಥ ಈ ಒಂದು ಬೆಟ್ಟದರಸಮ್ಮ ಬೆಟ್ಟ ಏನಿದೆ, ಸೊ ಇಲ್ಲಿ ಹೋಗೋಣ. ಈ ಒಂದು ಸ್ಥಳದ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಯಾಕಂದ್ರೆ ನನಗೆ ಈ ಒಂದು ಜಾಗ ಏನಿದೆ, ಸೊ ಇತ್ತೀಚೆಗೆ ಒಬ್ರು ಹೇಳಿದ್ರು ಈ ಒಂದು ಬೆಟ್ಟ ತುಂಬಾ ಚೆನ್ನಾಗಿದೆ, ಸೊ ಹೋಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ಬಂದಿದ್ದೀನಿ. ಸೊ ಒಂದು ಬೆಟ್ಟದ ಮೇಲೆ ಹೋಗೋಣ, ಏನು ನಮಗೆ ಮಾಹಿತಿಗಳು ಏನು ಸಿಗುತ್ತೆ ಆ ಎಲ್ಲ ಮಾಹಿತಿಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಹಂಚ್ಕೊಳ್ತೀನಿ. ಹಾಗಿದ್ರೆ ಯಾಕೆ ತಡ, ಬನ್ನಿ ಈ ಒಂದು ಬೆಟ್ಟಕ್ಕೆ ಹೋಗೋಣ ಬನ್ನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಆರ್ಚ್ ಬೆಟ್ಟದ ಅರಸಮ್ಮ ಸನ್ನಿಧಿ ಅಂತ ಹಾಕಿದ್ದಾರೆ. ಸೊ ಈ ಒಂದು ಬೆಟ್ಟಕ್ಕೆ ಏನು ಭೀಮನಕೆರೆಯಿಂದ ಏನೋ ಒಂದು ರೋಡ್ ಇದೆ, ಸ್ವಲ್ಪ ಬೆಟ್ಟದಿಂದ ಏನು ತುದಿ ಅಂತ ಏನಿದೆ, ಸೊ ಅಲ್ಲಿವರೆಗೂ ಸ್ವಲ್ಪ ಕಚ್ಚಾ ರೋಡ್ ಇದೆ. ಸೊ ಸದ್ಯಕ್ಕೆ ಹೊಸ ರೋಡ್ ಮಾಡಿದ್ದಾರೆ. ಬನ್ನಿ ಈಗ ಕರ್ಕೊಂಡು ಹೋಗ್ತೇನೆ. ಸೊ ನಡ್ಕೊಂಡು ಹೋಗ್ಬೋದು, ಗಾಡೀಲೂ ಹೋಗ್ಬೋದು, ನಿಮ್ಮ ಒಂದು ಕನ್ವೀನಿಯೆಂಟ್ ಯಾವ ಥರ ಆಗುತ್ತೋ ಆ ಥರ ಬರ್ಬೋದು.
ಇನ್ನು ಈ ಒಂದು ಬೆಟ್ಟದ ಮೇಲೆ ಇರತಕ್ಕಂಥ ತಾಯಿ ಬೆಟ್ಟದರಸಮ್ಮನವರ ಬಗ್ಗೆ ಹಲವಾರು ಕುತೂಹಲ ಮಾಹಿತಿಗಳು ನಮಗೆ ಅರ್ಚಕರು ತಿಳಿಸ್ಕೊಡ್ತಾರೆ. ಅದರಲ್ಲಿ ಒಂದು ಮಾಹಿತಿ ಏನಪ್ಪ ಅಂತಂದರೆ, ತಳಿಗೆ ಅಂದರೆ ಪ್ರಸಾದ ಅಂತ ನಾವೇನು ಹೇಳ್ತೀವಿ, ಸೊ ಒಂದು ಪ್ರಸಾದವನ್ನು ಏನೊಂದು ಈ ಬೆಟ್ಟವನ್ನು ಏರಾದ್ಮೇಲೆ ಮತ್ತೊಂದು ಗುಡ್ಡ ಕಾಣಿಸುತ್ತೆ. ಸೊ ಒಂದು ಗುಡ್ಡದ ಕೆಳಗೆ ಅವರು ಪ್ರಸಾದವನ್ನು ತಯಾರು ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿರ್ತಕ್ಕಂಥ ಒಂದು ಕಲ್ಯಾಣಿ ಅಂದರೆ ನೈಸರ್ಗಿಕವಾಗಿ ನಿರ್ಮಿತವಾಗಿರ್ತಕ್ಕಂಥ ಕಲ್ಯಾಣ ತಟದಲ್ಲಿ ಅವರು ತಳಿಗೆಯನ್ನು ಮಾಡ್ಕೊಂಡೋಗಿ ದೇವಿಗೆ ನೈವೇದ್ಯವನ್ನು ನೀಡಿ ಸೊ ಒಂದು ಪೂಜೆಯನ್ನು ಮಾಡಿದ್ರೆ ಅವ್ರಿಗೆ ಖಂಡಿತ ಫಲಗಳು ಸಿಗುತ್ತೆ ಅಂತ ಹೇಳಿದರು. ಸೊ ನಾವು ಮಾತಾಡ್ತಾ ಮಾತಾಡ್ತಾ ದೇವಸ್ಥಾನ ಹತ್ತಿರಕ್ಕೆ ಬಂದಿದ್ದೀವಿ. ಇನ್ನೂ ಕೂಡ ಹಲವಾರು ಮಾಹಿತಿಗಳಿದೆ. ಸೊ ಯಾರು ಕೂಡ ಸ್ಕಿಪ್ ಮಾಡದೆ ವಿಡಿಯೋ ನೋಡ್ತಾ ಇರಿ.
ಸುಂದರವಾದಂಥ ರಮಣೀಯವಾದಂಥ ದೃಶ್ಯಗಳು ಏನಿದೆ, ಸೊ ಅದನ್ನ ನೋಡ್ಬೋದು. ಸೊ ನನ್ನ ಹಿಂದೆ ಒಂದ್ಲೆಗೆರೆ ಗ್ರಾಮ ಇರ್ಬೋದು, ಭೀಮನಕೆರೆ ಗ್ರಾಮ ಇರ್ಬೋದು, ಎಲ್ಲಾ ಗ್ರಾಮಗಳು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ತೆಂಗಿನ ಮರಗಳು ನಿಮ್ಗೆ ಕಾಣಿಸ್ತಾ ಇದೆ. ಈ ಒಂದು ಜಾಗ ಏನಿದೆ ಪ್ರಶಾಂತವಾಗಿದೆ. ಸೊ ಊಟಿಯಲ್ಲಿ ಏನು ನಮ್ಗೆ ಫೀಲ್ ಆಗುತ್ತೆ ಅದೇ ತರ ಇಲ್ಲೂ ಕೂಡ ಫೀಲ್ ಆಗ್ತಾದೆ. ಸೊ ಹಾಗಾಗಿ ನೀವು ಕೂಡ ಒಮ್ಮೆ ಏನಾದ್ರೂ ಫ್ರೀ ಮಾಡಿಕೊಂಡು ನಿಮ್ಮ ಕುಟುಂಬ ಸಮೇತರಾಗಿ ಈ ಒಂದು ಜಾಗಕ್ಕೆ ಭೇಟಿ ಕೊಡ್ಬೋದು. ತುಂಬಾ ಚೆನ್ನಾಗಿರುವಂಥ ಜಾಗ. ಸದ್ಯಕ್ಕೆ ಇಲ್ಲಿ ಈ ಒಂದು ಬೆಟ್ಟ ಏನು ಕಾಣಿಸ್ತಾ ಇದೆ, ಸೊ ಒಂದು ಬೆಟ್ಟದ ಮೇಲೆ ಮೆಟ್ಟಿಲುಗಳಿದೆ. ಸೊ ಆ ಒಂದು ಮೆಟ್ಟಿಲುಗಳನ್ನ ಏರ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾಗುತ್ತೆ. ಸೊ ಹಾಗಿದ್ರೆ ಯಾಕೆ ತಡ, ಬನ್ನಿ ಬೆಟ್ಟವನ್ನ ಏರೋಣ, ಬೆಟ್ಟದ ಅರಸಮ್ಮನವರ ಒಂದು ದರ್ಶನವನ್ನ ಪಡೆಯೋಣ ಬನ್ನಿ.
ಇನ್ನು ಮತ್ತೊಂದು ವಿಷಯ ನಾನು ನಿಮಗೆ ಹೇಳಬೇಕಾಗತ್ತೆ. ಅದೇನಪ್ಪ ಅಂತಂದರೆ, ಗುಡ್ಡವನ್ನು ಏರೋದಕ್ಕಿಂತ ಮುಂಚೆ ತಮ್ಮ ಪಾದರಕ್ಷೆಗಳನ್ನು ಇಲ್ಲಿ ಬಿಟ್ಬಿಟ್ಟು ಬೆಟ್ಟವನ್ನು ಹತ್ತಬೇಕಾಗತ್ತೆ.
ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಬೆಟ್ಟಕ್ಕೆ ನಾವು ಹೋಗ್ಬೇಕು ಅಂತಂದ್ರೆ ಇಲ್ಲಿ ಮೆಟ್ಟಿಲುಗಳಿದೆ. ಸೊ ಒಂದು ಮೆಟ್ಟಿಲುಗಳ ಸಹಾಯದಿಂದ ನಾವು ದೇವಸ್ಥಾನಕ್ಕೆ ಹೋಗ್ಬೋದು. ಬನ್ನಿ, ಸ್ವಲ್ಪ ಹುಷಾರಾಗಿ ಬನ್ನಿ, ಯಾಕಂದ್ರೆ ನಾನು ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಹಿಮ್ಮುಖವಾಗಿ ಬೆಟ್ಟವನ್ನು ಏರ್ತಾ ಇರೋದ್ರಿಂದ ಸ್ವಲ್ಪ ಸ್ಲಿಪ್ ಆಯಿತು. ಬೆಟ್ಟಕ್ಕೆ ಏನು ಆ ಒಂದು ಬಂಡೆ ಏನಿದೆ, ಸೊ ಒಂದು ಬಂಡೆಯನ್ನು ಒಡೆದು ಮೆಟ್ಟಿಲುಗಳನ್ನ ಮಾಡಿದ್ದಾರೆ. ತುಂಬ ತುಂಬ ಸಖತ್ತಾಗಿದೆ, ಯಾಕಂದ್ರೆ ಫೀಲ್ ಆಗ್ತಾ ಇದೆ ನನಗೆ ಆ ಒಂದು ಗಾಳಿ ಇರ್ಬೋದು. ತಾಯಿ ಒಳ್ಳೇದು ಮಾಡಮ್ಮ. ಸೊ ಮೆಟ್ಲು ಇಲ್ಲಿಗೆ ಎಂಡಾಗುತ್ತೆ. ಈಗ ಕಲ್ಲು ಬಂಡೆಯನ್ನು ಏರ್ಕೊಂಡು ನಾವು ನೋಡೋಣ ಯಾವ ಥರ ಇರುತ್ತೆ ಅಂತೆಲ್ಲ. ತಾಯಿಯ ದರ್ಶನ ಮುಖ್ಯ ನಮಗೆ. ಇದೊಂಥರ ಹೇಳ್ಬೇಕು ಅಂತಂದ್ರೆ ರಿಮೋಟ್ ಪ್ಲೇಸ್, ಅಷ್ಟಾಗಿ ಜನಗಳು ಬರಲ್ಲ. ಬಟ್ ನಿಮ್ಗೇನಾದರೂ ಟೈಮ್ ಸಿಕ್ಕರೆ ಖಂಡಿತ ಬಂದು ತಾಯಿಯ ದರ್ಶನ ಮಾಡಿ. ಸೊ ಈ ಒಂದು ಬೆಟ್ಟದ ಮೇಲೆ ಗಾಳಿ ಇರೋದ್ರಿಂದ ವಾಯ್ಸ್ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ, ಸೊ ಬೇಜಾರು ಮಾಡ್ಕೊಬೇಡಿ.
ಇನ್ನು ಬೆಟ್ಟದ ಮೇಲೆ ಗಾಳಿ ಬಡಿತ ಜೋರಾಗಿದ್ದರಿಂದ ನನ್ನ ವಾಯ್ಸು ಸರಿಯಾಗಿ ಕೇಳಿಸ್ತಾ ಇರಲಿಲ್ಲ, ಅದಕ್ಕಾಗಿ ಕ್ಷಮೆಯನ್ನು ಕೋರ್ತೇನೆ. ಇನ್ನು ಬೆಟ್ಟದ ಸುತ್ತಮುತ್ತ ಹಲವಾರು ಜಾಗಗಳನ್ನ ನೀವು ನೋಡ್ಬೋದು. ಏನೋ ಒಂದು ನೈಸರ್ಗಿಕವಾಗಿ ನಿರ್ಮಿತವಾದಂಥ ಕಲ್ಲು ಬಂಡೆಗಳಿರ್ಬೋದು, ಹಾಗೆ ಏನು ಹುಲ್ಲುಗಾವಲಿರ್ಬೋದು. ಹೇಳಬೇಕು ಅಂತಂದರೆ ಒಂಥರ ಫೀಲ್ ಆಗುತ್ತೆ. ಯಾಕಂದರೆ ಇಷ್ಟು ಹತ್ತಿರದಲ್ಲಿ ಇಂಥ ರೀತಿಯ ಒಳ್ಳೆ ಜಾಗ ಇದೆಯಾ ಅಂತ ನಿಮಗೂ ಕೂಡ ಒಂದು ಆಶ್ಚರ್ಯಕರ ಚಿಹ್ನೆ ನಿಮ್ಮ ಮನಸ್ಸಲ್ಲಿ ಮೂಡುತ್ತೆ. ಸೊ ತುಂಬ ಒಳ್ಳೆ ಜಾಗ. ನೀವು ಕೂಡ ಕುಟುಂಬ ಸಮೇತರಾಗಿ ಬಂದು ತಾಯಿಯ ದರ್ಶನವನ್ನು ಪಡೆದು ಈ ಒಂದು ಜಾಗವನ್ನು ನೀವು ಎಕ್ಸ್ಪ್ಲೋರ್ ಮಾಡಿದ್ರೆ ನಿಮಗೂ ಕೂಡ ಖುಷಿಯಾಗುತ್ತೆ. ಸದ್ಯಕ್ಕೆ ತಾಯಿಯವರ ದೇವಸ್ಥಾನಕ್ಕೆ ಅರ್ಚಕರು ಕೂಡ ಬಂದಿದ್ದಾರೆ ಅಂತ ಗೊತ್ತಾಯಿತು ವಿಷಯ. ಸೊ ಸದ್ಯಕ್ಕೆ ನಾವು ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಈ ಒಂದು ದೇವಸ್ಥಾನದ ಬಗ್ಗೆ ಮತ್ತಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಯಾಕೆ ಈ ಒಂದು ಗುಡ್ಡದ ಮೇಲೆ ದೇವಸ್ಥಾನ ಯಾಕೆ ಕಟ್ಟಿಲ್ಲ ಅಂತ ಕೂಡ ನಿಮಗೆ ಒಂದು ಪ್ರಶ್ನೆ ಕಾಡ್ತಾ ಇರ್ಬೋದು. ಆ ಒಂದು ಪ್ರಶ್ನೆಗೆ ಇಲ್ಲಿನ ಅರ್ಚಕರೇ ಉತ್ತರ ಕೊಡ್ತಾರೆ. ಸದ್ಯಕ್ಕೆ ಏನು ಗುಹೆ ಅಂದರೆ ಗವಿ ಅಂತ ಏನು ಹೇಳ್ತೀವಿ, ಸೊ ಅಲ್ಲಿ ಈ ಒಂದು ಬೆಟ್ಟದ ಅರಸಮ್ಮನವರ ಒಂದು ದೇವಸ್ಥಾನ ಇದೆ. ಅಂದರೆ ತಾಯಿ ಸಪ್ತ ಮಾತೃಕೆಯರು ಈ ಒಂದು ಜಾಗದಲ್ಲಿ ನೆಲೆಸಿದ್ದಾರೆ ಅಂತ ಹೇಳಿದ್ರು. ಸಪ್ತ ಮಾತೃಕೆಯರ ದರ್ಶನವನ್ನು ಕೂಡ ನಾನು ಮಾಡಿಸ್ತೀನಿ. ಹಾಗೆ ಇಲ್ಲಿ ಅಂದರೆ ಸ್ಥಳೀಯವಾಗಿ ಬೆಟ್ಟದ ಅರಸಮ್ಮ ಅಂತ ಕೂಡ ಹೇಳ್ತಾರೆ. ಆ ಒಂದು ದೇವಿಯ ದರ್ಶನವನ್ನು ನಾವೀಗ ಸದ್ಯಕ್ಕೆ ಮಾಡೋಣ.
ಇನ್ನು ನಾವು ಹೋದಂಥ ಸಂದರ್ಭದಲ್ಲಿ ತಾಯಿಗೆ ಅಭಿಷೇಕ ನಡೀತಾ ಇತ್ತು. ಸೊ ಅಭಿಷೇಕದ ದೃಶ್ಯವನ್ನ ನಾವು ಕೂಡ ನೋಡಿ ನಿಮಗೂ ಕೂಡ ನಾವು ತೋರಿಸ್ತಾ ಇದ್ದೀವಿ. ತಾಯಿಯ ದರ್ಶನ ಮಾಡಿ ಎಲ್ಲರೂ ಕೂಡ ಪುನೀತರಾಗಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಇನ್ನು ತಾಯಿಯ ಬಗ್ಗೆ ನಾವ್ ಹೇಳೋದಕ್ಕಿಂತ ಇಲ್ಲಿ ಬಂದು ಒಳಿತನ್ನ ಕಂಡಂತ ಭಕ್ತಾದಿಗಳು ಹೇಳ್ತಾರೆ. ಸದ್ಯಕ್ಕೆ ತಾಯಿಗೆ ನಡೆಯುವಂತ ಒಂದು ಮಹಾ ಮಂಗಳಾರತಿಯ ದೃಶ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ, ನೋಡಿ ಬರೋಣ.
500-600 ವರ್ಷ ಹಿಂದೆಗಡೆಯಿಂದನೂ ತಲೆಮಾರಿಂದ ಬಂದಿರುವಂತ ದೇವರು ಸರ್ ಇದು. ಈ ತಲೆಮಾರಿಂದ ಬಂದಿರೋ ದೇವ್ರನ್ನ ನಾವು ಪೂಜೆ ಮಾಡ್ಕೊ ಬರ್ತಾ ಇರ್ತೀವಿ ನಮ್ಮ ತಾತರ ಕಾಲದಿಂದನೂ. ಆದ್ರೆ ಈ ಬಂಡೆಯಲ್ಲಿ ಪೂಜೆ ಮಾಡ್ಬೇಕು ನಾವು, ಬೇರೆ ಏನು ಮಾಡೋಕೆ ಅಮ್ಮ ನಮ್ಗೆ ಅವಕಾಶ ಕೊಡಲ್ಲ. ನಾನ್ ದೇವಸ್ಥಾನ ಕಟ್ತೀನಿ ಅಂದ್ರೂ ಹೂವು ಕೊಡಲ್ಲ, ಏನ್ ಮಾಡಿದ್ರು ಹೂವು ಕೊಡಲ್ಲ. ಹೆಂಗಿದೆ ಹಂಗೆ ಮಾಡ್ಕೊ ಬರ್ಬೇಕು. ಅದೇನೇ ಆದ್ರೂನು ಆ ಅಮ್ಮನಿಗೆ ನಾವು ಕೆಳಗಡೆ ತಳಿಗೆ ಮಾಡ್ಕೊಂಬಂದೇ ಪೂಜೆ ಮಾಡ್ಬೇಕು. ತಳಿಗೆ ಮಾಡ್ಲಿಲ್ಲ ಅಂದ್ರೆ ಆ ಅಮ್ಮನ ಪೂಜೆ ಸಲ್ಲೋದೇ ಇಲ್ಲ. ಯಾರೇ ಭಕ್ತಾದಿಗಳು ಬಂದ್ರು ಅಲ್ಪ ಸ್ವಲ್ಪ ತಂದು ಎಡೆ ಮಾಡಿಸಿ ಪೂಜೆ ಮಾಡಿಸ್ಕೊಂಡು ಹೋದ್ರೆ ಮಾತ್ರ ಆ ಅಮ್ಮನ ಶಾಂತಿ. ಮತ್ತೆ ಇದು ಏಳೂರು ದೇವ್ರು, ಏಳೂರಿಗೂ ಸಂಬಂಧಪಟ್ಟ ದೇವರಾದ್ರಿಂದ ಏಳೂರಿಗೂ ಕೊಂಡ ಮಾಡ್ಬೇಕು ಅಂತಂದ್ರೆ ವೈದ್ಯನಾಪುರದಲ್ಲಿ ಹೋಗಿ ನಾವು ಪೂಜೆ ಕಟ್ಕೊ ಬರ್ಬೇಕು. ಮತ್ತೆ ಆಲೂರು, ನೆಲ್ಕಂಡಳ್ಳಿ, ಮತ್ತೆ ವೈದ್ಯನಾಪುರ, ಆಗಲಳ್ಳಿ, ಭೀಮನಕೆರೆ ಎಲ್ಲ ಮುಗಿಸ್ಕೊಂಡು ಹಳ್ಳಿಕೆರೆಯಲ್ಲಿ ಹೋಗಿ ಕೊಂಡ ಮಾಡ್ಬೇಕು. ಹಳ್ಳಿಕೆರೆಯಲ್ಲಿ ಕೊಂಡ ಆದ್ಮೇಲೆ ಏಳೂರು ಮೆರವಣಿಗೆನೂ 7 ದಿವಸ ನಡೀತದೆ. ಅದರಿಂದ ಈ ಅಮ್ಮನ ಭಾರಿ ವಿಜೃಂಭಣೆಯಿಂದ ಏಳೂರು ಜನನು ಸೇರಿ ಮಾರ್ಚ್ ತಿಂಗಳಲ್ಲಿ ಮಾಡ್ತಾರೆ ಹಬ್ಬನ. ಅದ್ರ ಈ ದೃಷ್ಟಿ ಏನಪ್ಪಾ ಅಂದ್ರೆ ಬೆಟ್ಟದ ಮೇಲೆ ಆ ಅಮ್ಮನಿಗೆ ಅನ್ನ ಸಂತರ್ಪಣೆ ಮಾಡೋದು ಮಾತ್ರ ಶಾಂತಿ. ಅದರಿಂದ ಅದು ಏಳಿಗೆ ಏಳು ಜನ್ಮದಿಂದ ನಡ್ಕೊಂಡ್ ಬಂದ್ಬಿಟ್ಟಿದೆ. ಇದನ್ನ ನಾವು ಪದೇ ಪದೇ ಹೆಂಗ್ ಮಾಡ್ಕೊಂಡ್ ಬಂದವ್ರೆ ಅದೇ ತರ ನಡೆಸ್ಕೊ ಬರ್ತಾ ಇದೀವಿ ನಾವು. ಈ ಅಮ್ಮ ಅಷ್ಟೇ ಭಕ್ತಿಯಿಂದ ಮತ್ತೆ ಮಕ್ಕಳು ಮರಿ ದನ ಕರು ಎಲ್ಲಕ್ಕೂ ಪ್ರತಿಯೊಂದಕ್ಕೂ ಒಳ್ಳೇದ್ ಮಾಡ್ಕೊಡ್ತಾಳೆ. ಮಕ್ಕಳು ಮರಿ ಇಲ್ದವರು ಹೂವ ಕೇಳಿ ಅವ್ರಿಗೆಲ್ಲ ಗಂಡು ಮಕ್ಕಳು ಆಗಿದೆ, ಮತ್ತೆ ಹೂವ ಕೇಳ್ಕೊಂಡು ಹೂವ ಕೊಟ್ಟವಳೆ ಆಗಿವೆ. ಮತ್ತೆ ಇವಾಗ್ಲೂ ಸುಧಾ ಎಷ್ಟೋ ಜನ ಕೇಳ್ಕೊಂಡು ಆಗಿದೆ. ಆಗ್ಲೂ ಸುಧಾ 4-5 ಜನಕ್ಕೂ ಹೂವ ಕೇಳಿ ಅಮ್ಮ ಗಂಡು ಮಕ್ಕಳನ್ನೇ ಕೊಟ್ಟವಳೆ, ನಮ್ಮೂರ್ನಲ್ಲೂ ಕೊಟ್ಟವಳೆ. ಮತ್ತೆ ಮುರುಳುಬಸವೇಶ್ವರ ಅಂತ ಈ ಅಮ್ಮನಿಗೆ ಅಣ್ಣ ಇದ್ದಾನೆ ಹಳ್ಳಿಕೆರೆಯಲ್ಲಿ, ಅವನ ಹತ್ರ ಹೋಗಿ ಹೂವ ಕೇಳಿದ್ರು ಅವನು ಒಳ್ಳೆ ಮಾಡ್ತಾನೆ. ಅವನ ಆರ್ಕೆ ತಕೊಂಡೇ ಈ ಅಮ್ಮ ಕೊಂಡಾಯ್ಬೇಕಾರೆ, ಅವನ ಎಡೆ ಇಲ್ಲ ಅಂದ್ರೆ ಕೊಂಡಾಯುವಂಗೆ ಇಲ್ಲ ಈ ಅಮ್ಮ. ಅವಂದು ಮತ್ತೆ ಇವಳ್ದು ಇಬ್ಬರು ಬಲ ಇದ್ರೆ ತುಂಬಾ ಒಳ್ಳೇದು, ಮಕ್ಕಳು ಮರಿ ಎಲ್ಲ ಆಗುತ್ತೆ, ಏನ್ ತೊಂದರೆ ಇಲ್ಲ. ಇಲ್ಲಿಗೆ ಬಂದು ನಾವು ಪೂಜೆ ಪುಸ್ಕಾರ ಎಲ್ಲ ಮಾಡಿರ್ತೀವಿ. ಊಟ ಮಾಡೋದು ಲೇಟು ಅಂತ ಹೋದ್ರು ಅವ್ರ ತೊಂದ್ರೆನೆ. ಏನೋ ಆ ಅಮ್ಮನ ಪ್ರಸಾದ ಏನ್ ಮಾಡೋರೆ ಅದನ್ನ ಊಟ ಮಾಡ್ಕೊಂಡು ಹೋಗ್ಬೇಕು. ಊಟ ಮಾಡದೆ ಹೋಗುವಂಗೆ ಇಲ್ಲ. ಅಲ್ಲಿ ಬಂದು ಅಲ್ಪ ಅಲ್ಪ ಅಲ್ಲಿ ಸ್ವಲ್ಪ ಅಲ್ಲಿ ಜಾಸ್ತಿ ಅಲ್ಲಿ ಎಷ್ಟು ಕೊಡ್ತಾರೆ ಸ್ವಾಮಿಗಳು ಅದನ್ನ ಊಟ ಮಾಡ್ಕೊಂಡೇ ಹೋಗ್ಬೇಕು. ಊಟ ಮಾಡದೆ ಹೋದ್ರೂ ತೊಂದರೆ ಆಗತ್ತೆ.
ಈ ಅಮ್ಮನ ಸನ್ನಿಧಿಗೆ ಬಂದು ಕೈ ಮುಗಿದ್ಬಿಟ್ಟು ಸುಮ್ಮನೆ ಹೋಗ್ಬಾರ್ದು, ಸ್ವಲ್ಪನಾದ್ರು ಊಟ ಮಾಡ್ಕೊಂಡೇ ಹೋಗ್ಬೇಕು. ಮತ್ತೆ ಹೆಣ್ಮಕ್ಳಿಗೆ ತುಂಬಾ ಒಳ್ಳೇದು ಮಾಡ್ತಾಳೆ ಈ ಅಮ್ಮ. ಗಂಡ್ಮಕ್ಳಿಗಿಂತ ಹೆಣ್ಮಕ್ಳಿಗೆ 10 ಪಟ್ಟು ಒಳ್ಳೇದು ಮಾಡ್ತಾಳೆ. ಒಂದು ಹೊಟ್ಟೆ ನೋವು ಬರಲಿ, ಒಂದು ಡೆಲಿವರಿದಾಗ್ಲಿ, ಮತ್ತೆ ಒಂದು ಪಾಪುದಾಗ್ಲಿ, ಇಲ್ಲ ಮಕ್ಳಿಲ್ದವ್ರಾಗ್ಲಿ, ಅದನ್ನೆಲ್ಲ ಹೆಣ್ಮಕ್ಳಿಗೆ ತುಂಬಾ ಒಳ್ಳೇದು ಮಾಡ್ತಾಳೆ. ಕೊಡ್ತಾಳೆ
ಯೋಚನೆ ಮಾಡುವಂಥದ್ದು ಏನಿಲ್ಲ. ಆದ್ರೆ ಆಗ್ಲಿ, ಆಗ್ಲಿಲ್ಲ ಅಂದ್ರೆ ನಾವು ಅತ್ಲ ಆಸೆನೇ ಬಿಟ್ಬಿಡ್ತೀವಿ, ಹೋಗೋದೇ ಇಲ್ಲ.
ಕೊಟ್ಟ ಮೇಲೆ ಗ್ಯಾರಂಟಿ ಇಲ್ಲ, ಏನು ಮಾತಾಡಂಗಿಲ್ಲ ಯಮ್ಮಂತವು.
ಲೇಟ್ ಆಯ್ತು.
ಮಕ್ಕಳು ಒಪ್ಕೊಂಬಂದು ಕೈ ಮುಗಿ ಇಲ್ಲ ಅಂತಂದ್ರೆ ಅದಕ್ಕಿಂತ ಅನ್ನ ತಿಂತ ಕೈ ಮುಗಿ.
ಅದನ್ನೇ ಕೈ ಮುಕ್ಕತಾ ಇದೀನಿ ಕಣಪ್ಪ, ಅದನ್ನೇ ಕೈ ಮುಕ್ಕತಾ ಇದೀನಿ. ನಾಲ್ಕು ಜನಕ್ಕೆ ಅನ್ನ ಹಾಕಿ ಗ್ರ್ಯಾಂಡಾಗೆ ಮಾಡ್ಕೊ ಹೋಯ್ತೀನಿ. ಅದೊಂದು ಆಗ್ಬಿಟ್ರೆ, ಇಲ್ಲಾಂದ್ರೆ 2 ಚರ್ ಕೊಡ್ಲಿ ಆಯ್ತದೆ ಅಂದ್ರೆ, ಇಲ್ಲಾಂದ್ರೆ 10 ಚರ್ ಕೊಡ್ಲಿ.
ಇನ್ನು ತಾಯಿಯ ಸನ್ನಿಧಾನಕ್ಕೆ ಬಂದು ಹೂವನ್ನು ಕೇಳುವುದು ಇಲ್ಲಿನ ಒಂದು ವಾಡಿಕೆ ಅಂತಲೇ ಹೇಳ್ಬೋದು. ಹೂವನ್ನು ಕೇಳಿ ತಾಯಿ ಕೂಡ ಅವರಿಗೆ ಆಶೀರ್ವಾದ ಮಾಡಿ ಒಳಿತನ್ನು ಮಾಡಿರ್ತಕ್ಕಂಥ ಹಲವಾರು ನಿದರ್ಶನಗಳಿವೆ. ಸದ್ಯಕ್ಕೆ ನೀವು ಈ ಒಂದು ದೃಶ್ಯವನ್ನು ನೋಡಿ ತಾಯಿಯ ಒಂದು ಮಹಿಮೆ ನಿಮ್ಗೆ ಗೊತ್ತಾಗತ್ತೆ.
ಪಟ ಪಟ ಅಂತ ಇಲ್ಲಿಂದ ಬಂದವ್ರು ನಿನ್ನನ್ನೇ ನಂಬಿ. ಹ್ಞೂ ಆಗುತ್ತೆ ಬಿಡು, ಯೋಚನೆ ಮಾಡಬೇಡ. 5 ರೂಪಾಯಿ ಕೊಡ್ತಾಳೆ ಏನು.
ಇನ್ನು ತಾಯಿಯ ಸನ್ನಿಧಾನಕ್ಕೆ ಬಂದು ಹರಕೆ ಮಾಡಿಕೊಂಡ ನಂತರ ತಾಯಿ ಅವರಿಗೆ ಒಳಿತನ್ನು ಮಾಡಿದಂಥ ಒಂದು ಭಕ್ತಾದಿಗಳ ಅಭಿಪ್ರಾಯವನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ ಕೇಳೋಣ.
ನನ್ನ ಹೆಸರು ರತ್ನಮ್ಮ, ಚೀರ್ನಳ್ಳಿಯವರು ನಾವು. ಮತ್ತೆ ನಮ್ಮ ಮಗನಿಗೆ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಾಗ ಹರಕೆ ಮಾಡ್ಕೊಂಡಿದ್ದು. ಮತ್ತೆ ಬಂದು ನಮ್ಮ ಮಗ ಉಳ್ಕೊಂಡಿದ್ದಾರೆ. ಇವಾಗ ಬಂದು ಹರಕೆ ತೀರಿಸ್ತಾ ಇದೀವಿ. ಎಲ್ಲ ದೇವ್ರಿಗೂ ಎಲ್ಲ ಏನೇ ಬೇಡ್ಕೊಂಡು BETTADARASAMMA ಒಳ್ಳೇದು ಮಾಡ್ತಾರೆ.
ಏನ್ ಬೇಡ್ಕೊಂಡ್ರು ಒಳ್ಳೇದ್ ಮಾಡ್ತಾಳೆ.
ನೋಡಿದ್ರಲ್ಲ ವೀಕ್ಷಕರೇ, ತಾಯಿ BETTADARASAMMA ನಂಬಿ ಬಂದಂಥ ಭಕ್ತರನ್ನು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ನಾವು ಕೂಡ ಇಲ್ಲಿ ಪ್ರಸಾದವನ್ನು ಸೇವನೆ ಮಾಡಿ ನಮ್ಮ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ನಿಮಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.